ಐತೇನು ಕೇಳಿ ನೋಡ್ರಿ.
ಹ್ಞೂ
ಕಾಯಿ ನೋಡ್ರಿ.
ಭಾರಿ ಕಾಯಿ ಸೆಟ್ ಆಗೈತೆ ಅಣ್ಣ.
ಹ್ಞೂ, ಭಾಳ ಕಾಯಪ್ಪ.
ನೋಡ್ಸೋಣ ಗಿಡ ಇನ್ನೊಂದು ಸ್ವಲ್ಪ.
ಈಗ ಇಲ್ಲಿ ತೋರ್ಸ್ ಮಾಮ ಹಿಂದೆ ಅಣ್ಣ. ಆಗ
ನೋಡ್ರಿ, ಮಚ್ಚೆಕಾಯಿ ಕೂಡ ಕಡಿಮೆ ಐತೆ ಭಾಳ.
ಮಚ್ಚೆ ಕಡಿಮೆ.
ಮಚ್ಚಕಾಯಿ ಮಚ್ಚಕಾಯಿ ಇಲ್ಲ ಯಾವ.
ನಾವು ಮಚ್ಚಿಗೆ ಹೊಡೆದಿಲ್ಲ ಅಣ್ಣ,
ಮಚ್ಚೆಗೆ ಹೊಡೆದಿಲ್ಲ ನೀವು?
ನಾವು ಮಚ್ಚಿಗೆ ಹೊಡೆದಿಲ್ಲ, ಮಚ್ಚೆ ಹಾಕಿ ನೋಡ್ಗ.
ಮಚ್ಚಿಗೆ ಹೊಡೆದಿಲ್ಲ ಅವು. ಬೂದು
ಕಾಯಿ ಅಡ್ಡಿಯಲ್ಲಿದ್ದ ಮ್ಯಾಕ ತಗರಿ ಕಾಯಿ ಮಚ್ಚೆ.
ಹ್ಞೂ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ ಹೆಸರಣ್ಣ ನಿಮ್ಮ ಹೆಸರು?
ಚಿದಾನಂದ.
ಚಿದಾನಂದ. ಯಾವ ಊರಣ್ಣ?
ಕೋಳೂರು.
ಕೋಳೂರು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ.
ಹ್ಞೂ, ಬಳ್ಳಾರಿ.
ಓಕೆ ಅಣ್ಣ. Vaayuu Yantra ಹೊಡೆದ್ರಿ ಅಣ್ಣ ನೀವು?
ಹ್ಞೂ, ಹೊಡೆದಿವಪ್ಪ ಅಂತ ಹೊಡೆದ್ವಿ.
ಎಷ್ಟು ಸರಿ ಹೊಡೆದಿದ್ರಣ್ಣ?
ಮೂರು ಸಾವಿರ ಹೊಡೆದ್ವಿ ನೋಡು.
ಮೂರು ಸತಿ ಹೊಡೆದಿರ.
ಹ್ಞೂ.
Vaayuu Yantra ಅದ್ರ ಜೊತೆಗೆ ಏನು ಹಾಕ್ಕೊಂಡಿದ್ರಿ?
ಆಕ್ಸಿ
ಆಕ್ಸಿವೆಜ್ ಒಂದು ಸತಿ,
ಆಕ್ಸೈಜು
ಆಯಿ
ಆಯುಷ್.
ಆಯುಷು ಪೊಲೀಸ್.
ಹಾಂ ಹ್ಞೂ, ಓಕೆ ಓಕೆ. ವಾ ಮೂರು ಸತಿ Vaayuu Yantra ಹೊಡೆದಿರ.
ಹ್ಞೂ, ಮೂರು ಸಾವಿರ ವಾಯ್ ಅಂತ ಹೊಡೆದ್ವಿ.
ಹಾಂ, ಚೆನ್ನಾಗೈತೆ ನಿಮಗೆ ರಿಸಲ್ಟ್?
ಹಾಂ, ಚೆನ್ನಾಗಿ ಬೆಳೆ ಐತೆ.
ಚೆನ್ನಾಗಿ ಬಂತಾ?
ಹಾಂ, ರಿಸಲ್ಟ್ ಬೇಸ್ ಮಾಡಿ.
ಚ ನಿಮಗೆ ಹೋದ ವರ್ಷದಿಂದ ಬಳಸ್ತಾ ಇದ್ರಿ ನೀವು?
ನಾವು ಹೋದ ವರ್ಷ
ಹ್ಞೂ, ಹೋದ ವರ್ಷದಿಂದ ಬೆಳೆಸಿದ್ವಿ.
ಹೋದ ವರ್ಷದಿಂದ ಬಳಸ್ತಾ ಇದ್ರಿ. ಹಾಂ ಹಾಂ. ನಿಮ್ಮೂರವ್ರು ಕೂಡ ಭಾಳ ಜನ ಬಳಸ್ತಾ ಇದ್ದಾರೆ.
ಭಾಳ ಜನ ಬಳಸ್ತಾರ,
ಭಾಳ ಜನ ಹೊಡಿತಿದ್ರು, ಭಾಳ ಜನ ಹೊಡಿತಿದ್ದಾರೆ ಅಲ್ಲಿ.
ಹೌದೌದು. ಹ್ಞೂ, ನಿಮ್ಗೆ ಹೆಂಗೆ ಅನಿಸ್ತತೆ Vaayuu Yantra ಹೊಡಿಸಿದಾಗ?
ವಾ ನಮಗೆ ಬೇಸಾಯ ಆಯ್ತಪ್ಪ. ವಾಯ್ ಅಂತ ಹೊಡೆದ ಬೇಸ್ ನಮಗೆ
ನಮಗೆ ಬೇಸ ಅನ್ಸುತ್ತೆ.
ಬೇಷಾಗೈತಾ?
ಬೇಸಾಯ ಐತೆ. ಕಾಯಿ ಸುತ್ತ ಒಳ್ಳೆ ಇದು ಬರ್ತತೆ, ಶೈನಿಂಗ್ ಬರ್ತದೆ ಮತ್ತೆ.
ಹಾಂ, ಶೈನಿಂಗ್ ಕೂಡ ಬರುತ್ತೆ.
ಹಾಂ, ಶೈನಿಂಗ್ ಸುತ್ತ ಬರ್ತದೆ.
ಮಚ್ಚೆ ಕೂಡ ಕಡಿಮೆ ಅನ್ಕೊತೀನಿ.
ಹಾಂ, ಮಚ್ಚೆ ಕಡಿಮೆ, ಮಚ್ಚೆ ಕಡಿಮೆ,
ಕಡಿಮೆ.
ಮಚ್ಚೆ ಭಾಳ ಕಡಿಮೆ.
ಮ ಮಚ್ಚೆ ಕಡಿಮೆ.
ಹೌದು. ಮತ್ತು ಇನ್ನು ಇನ್ನೇನು ನಿಮ್ಮ ಬ್ಲ್ಯಾಕ್ ಟಿಪ್ಸ್ ಏನೇನು ಕಡಿಮೆ ಆಗ್ತದೆ Vaayuu Yantra ಹೊಡೆದಾಗ?
ಆ Vaayuyantraka ಅವು ಯಾವ್ದು ಇರೋದಿಲ್ಲ,
ಯಾವ ಯಾವ ಯಾವ
ಯಾವ್ದು ಇರೋದಿಲ್ಲ.
ಎಲ್ಲ ಅವು ನುಸಿ ಎದ್ದು ಹೋಗ್ಬಿಡು.
ಬ್ಲ್ಯಾಕ್ ಟಿಪ್ಸ್, ಮುದುರು, ಗ್ರೋತು,
ಹಾಂ, ಮೋದುರು.
ಯಾವ ಕೆಲಸ ಮಾಡಿಲ್ಲ ಎಣ್ಣೆ ಬಲ Vaayuu Yantra
ಫ್ಲವರಿಂಗು ಚೆನ್ನಾಗಿ ಬರುತ್ತೆ.
ಹ್ಞೂ,
ನಂಬರ್ ಒನ್ ಕುರಿ ಬಲ.
ಹುಳ ಕೂಡ ಸಣ್ಣ ಹುಳ, ದೊಡ್ಡ ಹುಳ, ಹಸ್ರು ಹುಳ.
ಏ ಅವು ಅಪ್ಪುಟ ಆ ಶಬ್ದನೇ ಇಲ್ಲ ಅವು.
ಹೌದು, ನೀವು ಅಂತೂ ಚೆನ್ನಾಗಿ ಕಾಣಿಸುತ್ತೆ,
ನಮಗೆ ಚೆನ್ನಾಗಿ ಕಾಣಿಸುತ್ತೆ
ಚೆನ್ನಾಗಿ ಕಾಣ್ತದೆ.
ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ,
ಹೊಡ್ಕೋಬೋದು ಹಂಗಾರೆ ರೈತರು?
ರೈತರು
ಹೊಡ್ಕೊ ಹೊಡ್ಕೊಬೋದು.
ಹೊಡ್ಕೋಬೋದು,
ಏಸು ಮಂದಿನ ಹೊಡ್ಕೊಬೋದು.
ಎಷ್ಟು
ಹೊಡ್ಕೋಬೋದಲ್ಲ?
ಮೂರೇ ದಿನದಾಗ Vaayuu Yantra ಕೆಲಸ ಯಾವ ತೋರಿಸಿಲ್ಲ.
ಹ್ಞೂ
ಇದು ರಿಸಲ್ಟ್ ತೋರ್ಸೈತೆ
ಮೂರೇ ದಿನದಾಗ ರಿಸಲ್ಟ್ ಇವತ್ತು ಹೊಡಿದೀವಿ ಅಂದ್ರೆ
ಹಾಂ,
ಹ್ಞೂ,
ನಾಳೆ ಇಟ್ಬಿಟ್ಟು ನಾಡ್ದು ಬೇಗನೆ ಹೊಲ್ದಾಗ ಬಂದ್ಬಿಟ್ರೆ ಆ ಮುದುರು ಅಲ್ಲಿ ಇರೋದಿಲ್ಲ, ಅದು
ಇರಕ್ಕಲ್ಲ.
ಹೌದು. ಹಂಗಾರೆ ನಿಮ್ಮ ಕ್ಲೀನು
ಕ್ಲೀನ್ ಆಗೇ
ಕ್ಲೀನ್
ಮುದುರು ಕ್ಲೀನು, ಬ್ಲ್ಯಾಕ್ ಟಿಪ್ಸು, ಕೆಳ ಮುದುರು, ಮೇಲ್ ಮುದುರು,
ಎಲ್ಲ
ಎಲ್ಲ ಕೆಳ ಮುದ್ರ ಮ್ಯಾಲ ಮುದ್ರ.
ಗ್ರೋತು, ಫ್ಲವರಿಂಗು.
ಕಾಪು ಯಾವ ಬರ್ದಲ್ಲಣ್ಣ ಬಂದಂಗ.
ಹ್ಞೂ
ಇನ್ನವರೆಗೆ ನೋಡಿ, ಎಲ್ಲನ ಏನಾನ ಮುದುರು ಎಲ್ಲನ ಐತೇನು ಕೇಳಿ ನೋಡ್ರಿ.
ಹ್ಞೂ
ಕಾಯಿ ನೋಡ್ರಿ.
ಭಾರಿ ಕಾಯಿ ಸೆಟ್ ಆಗೈತೆ ಅಣ್ಣ.
ಹ್ಞೂ, ಭಾಳ ಕಾಯಪ್ಪ.
ನೋಡ್ಸೋಣ ಗಿಡ ಇನ್ನೊಂದು ಸ್ವಲ್ಪ.
ಈಗ ಇಲ್ಲಿ ತೋರ್ಸ್ ಮಾಮ ಹಿಂದೆ ಅಣ್ಣ. ಆಗ
ನೋಡ್ರಿ, ಮಚ್ಚೆಕಾಯಿ ಕೂಡ ಕಡಿಮೆ ಐತೆ ಭಾಳ.
ಮಚ್ಚೆ ಕಡಿಮೆ.
ಮಚ್ಚಕಾಯಿ ಮಚ್ಚಕಾಯಿ ಇಲ್ಲ ಯಾವ.
ನಾವು ಮಚ್ಚಿಗೆ ಹೊಡೆದಿಲ್ಲ ಅಣ್ಣ,
ಮಚ್ಚೆಗೆ ಹೊಡೆದಿಲ್ಲ ನೀವು?
ನಾವು ಮಚ್ಚಿಗೆ ಹೊಡೆದಿಲ್ಲ.
ಮಚ್ಚಿಗೆ ಹೊಡೆದಿಲ್ಲ ಅವು.
ಕಾಯಿ ಅಡ್ಡಿಯಲ್ಲಿದ್ದ ಮ್ಯಾಕ ತಗರಿ ಕಾಯಿ ಮಚ್ಚ ಮಚ್ಚನೇ ಇಲ್ಲ ಗಾಡಿ ಮಧ್ಯ.
ಹ್ಞೂ
ಇದು ನೆಲಕ್ಕ ನೀರರ್ದ ಹಾಂ ತಕ್ಕ ಹಂಗೆ. ಇನ್ನೊಂದು ನೀರು ಮಾಡಿಬಿಟ್ರೆ ಸಾಕು ಸರ್, ನಮಗೆ ಎಲ್ಲ ಬೆಗರ್ದಾಗ ಕಟ್ಟಾಕ ಎಳಗೈತಲ್ಲ ಮ್ಯಾಲಿಗೆ ಇವೆಲ್ಲ ಸ್ವಲ್ಪ ಯಾಕ ರಸ ಸುಮ್ಮನೆ ಅದೇನು.
ಕಟ್ಟ ಯಾಕಂದ್ರೆ ಎಳಗೈತಲ್ಲ ಮೇಲೆ ಎಲ್ಲ ರಸ ತುಂಬ್ತೇವು
ಇಲ್ಲೊಂದು ಸ್ವಲ್ಪ ಒಳಗೆ ಹೋಗ್ಬಿಟ್ಟಿದ್ರೆ ಇನ್ನೂ ಗಾನಾಗತ್ತೆ ಅದು.
ಐತೆ, ಆ ಒಳಕ್ ಹೋಗಂಗಿಲ್ಲಪ್ಪ.
ಹೋಗಕ್ಕಿಲ್ಲ, ಒಳಗೆ ಒಳಗೆ ಹೋಗ್ತಿಲ್ಲ ಅಸಲಿಗೆ.
ಅಣ್ಣ, ನಿಮಗೆ ಸಂತೋಷ ಅಲ್ಲ Vaayuu Yantra ಹೊಡೆಯೋದ್ರಿಂದ?
ಮತ್ತೆ ಸಾಲ್ ಮಾಡಿ ಸಂತೋಷ ಸಂತೋಷ ಅಣ್ಣ,
ಏ ಸಂತ ಸಂತೋಷ ಸಂತೋಷ.
ಹಾಂ, ನಾವು ಬೇರೆ ರೈತರು ಕೂಡ ಹೇಳ್ಬೋದಲ್ಲ?
ಸಂತೋಷ.
ಹೇಳಿ ಹೇಳಿ ಹೇಳ್ರಿ, ಆರಾಮ್
ನಂಬರ್ ಫಸ್ಟ್ ಅದೇ
ಹಾಂ,
ನಂಬರ್ ಒನ್ ರಿಸಲ್ಟ್.
ಹೇಳ್ರಿ, ಇನ್ನು ಬೇರೆ ಮದ್ದು ಹೇಳ್ಬೇಡ್ರಿ,
ಹಾಂ,
ನಿಮ್ಮ ವಿಡಿಯೋ ಕೂಡ ನಾವು ಯೂಟ್ಯೂಬಲ್ಲಿ ಇಟ್ಕೋಬೋದಾ?
ಏ ಇಟ್ಕೊ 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 ಇಟ್ಕೊ.
ಇಟ್ಕೋಬೋದಲ್ಲ?
ಹ್ಞೂ, ಆಗತ್ತ ಆತ.
ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಲ್ಲ? ಹಾಂ, ಏನು ತೊಂದರೆ ಇಲ್ಲಲ್ಲ?
ಹ್ಞೂ, ಏನು ತೊಂದರೆ ಇಲ್ಲ, ಏನು
ತೊಂದ್ರೆ ಏನಿಲ್ಲ.
ಸಂತೋಷ ಅಲ್ಲ ಅಣ್ಣ ನಿಮಗೆ?
ಸಂತೋಷ ಸಂತೋಷ.
Thanks ಅಣ್ಣ.
ಹ್ಞೂ.